ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ RK KUNDAPURA. ಇವತ್ತು ನಾನಿದ್ದೇನೆ ಪಾಂಡವಪುರದಲ್ಲಿ. ಅಲ್ಲೊಂದು ಪುಸ್ತಕ ಒಂದು ಸಾಮ್ರಾಜ್ಯವೇ ಇದೆ ಆಯಿತಾ. ಅದರ ಲೊಕೇಶನ್ ಹಾಕ್ತೇನೆ, ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ, ಬುಕ್ ಓದೋ ಇಂಟ್ರೆಸ್ಟ್ ಇದ್ರೆ. ದೊಡ್ಡ ಸಾಮ್ರಾಜ್ಯ ಅಂತ ಹೇಳಿದರೆ ಎಲ್ಲೆಲ್ಲೂ ನಾನೇ, ರಾಜ್ಕುಮಾರ್ ಅವ್ರ ಸಾಂಗ್ ಇತ್ತಲ್ಲ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಪುಸ್ತಕ. ಪುಸ್ತಕ ಪ್ರಿಯರಿಗಂತೂ ಹೇಳಿ ಮಾಡಿಸಿದ ಜಾಗ ಆಯಿತಾ. ಈ ಜಾಗವನ್ನು ನೀವು ನೋಡಿದ್ರೆ ನಿಮ್ಗೆ ಎರಡು ಕಣ್ಣು ಸಹ. ನೋಡಿ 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 ಎಷ್ಟು ರಾಶಿ ಬಿದ್ದಿದೆ. ಸರಸ್ವತಿಯಲ್ಲಿ ಮಲಿಕೊಂಡಿದ್ದಾಳೆ. ಅದೇ ಹೇಳಿದ್ರಲ್ಲ, ಸರಸ್ವತಿ ಇದ್ದ ಕಡೆ ಲಕ್ಷ್ಮಿ ಇರಲ್ಲ, ಲಕ್ಷ್ಮಿ ಇದ್ದ ಕಡೆ ಸರಸ್ವತಿ ಇರಲ್ಲ ಅಂತ. ಯಪ್ಪಾ, ಎಷ್ಟು ರಾಶಿ ಅಂತ ಹೇಳಿದರೆ ಒಂದೊಂದು ಪುಸ್ತಕ ಒಂದೊಂದು ಇದು ಏನು. ಮತ್ತೊಂದು ಏನಂತ ಹೇಳಿದ್ರೆ ಪುಸ್ತಕ ಪ್ರಿಯರಿಗಂತೂ ಹೇಳಿ ಮಾಡಿಸಿದ ಜಾಗ. ಎಲ್ಲ ನೀವು ನೋಡಿ, ಇಷ್ಟು ದೊಡ್ಡದು ಪ್ಲೇಸ್ ಇದೆ, ಅಲ್ಲಿ ಒಂದು ಪ್ಲೇಸ್ ಖಾಲಿ ಇಲ್ಲ. ಇಷ್ಟೇನಂತ ಹೇಳಿದರೆ ಫೈವ್ ಫೀಟಲ್ಲಿ ಪುಸ್ತಕ ನಟ್ಟಿ ಹೊಡೆದಿದ್ದಾರೆ ಆಯಿತಾ. ನೋಡಿ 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 ಹೇಳ್ತಾರೆ ಏನು ಇಲ್ಲಿ ನೋಡಿ, ಬುಕ್ ನೋಡಿ, ಎಂಥ ಶೆ ಈ ಪ್ಲೇಸನ್ನು ನೋಡಿ ನನಗೆ ನಾನೇ ಒಂದ್ಸಲ ಶಾಕ್ ಆಗಿಬಿಟ್ಟೆ ಮಾರ. ಎಲ್ಲಿ ಪುಸ್ತಕ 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 ಇದೇ. ಈಗಿನ ಇವಾಗಿನ ಮನುಷ್ಯರಿಗೆ ಏನಂತ ಹೇಳಿದ್ರೆ ಇದೆಲ್ಲ ಹಣದ ರಾಶಿ ಆಗಿದ್ರೆ ಅವರು ಸಂತೋಷದಿಂದ ಇರ್ತಾರೆ ಅಂತ. ನೋಡಿ, ಎಲ್ಲ ವಿಷಯಗಳ ಬಗ್ಗೆ ಮಿನಿಮಮ್ ಹತ್ತು ಲಕ್ಷ ಪುಸ್ತಕಗಳನ್ನು ನೀವಿಲ್ಲಿ ನೋಡ್ಬೋದು. ಒಂದಕ್ಕಿಂತ ಒಂದು ವಿಭಿನ್ನ.